ನಮಸ್ತೆ ವೀಕ್ಷಕರೇ, ಇವತ್ತಿನ ಸ್ಪೆಷಲ್ ಜೋಳದ ರೊಟ್ಟಿ ಆಗಿರುತ್ತಾ. ಹೇಗೆ ಮಾಡೋದೆಂದು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಾನು ತೋರಿಸಿರೋ ಮೆಥಡಲ್ಲಿ ನೀವು ಕಡಿಮೆ ಹಿಟ್ಟನ್ನು ನಾದ್ಕೊಂಡು ಮಾಡಿರಿ, ಹೊಸದಾಗಿ ಮಾಡುವಂಥವರು. ಮತ್ತು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಪೂರ್ತಿ ವಿಡಿಯೋನ ನೋಡಿದ್ರೇ ಅರ್ಥ ಆಗುತ್ತೆ ನಿಮಗೆ ನಾನು ಹೇಳಿರೋದೆಲ್ಲ. ಬನ್ನಿ ರೊಟ್ಟಿ ಮಾಡೋಣ. ಬನ್ನಿ ವೀಕ್ಷಕರೇ, ಇವತ್ತು ಜೋಳದ ರೊಟ್ಟಿ ಮಾಡ್ಬೇಕು ಅನ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ಕೆಲವರು ಲಟ್ಟಿಸ್ತಿರ್ತಾರಲ್ಲ, ಅವ್ರು ಯಾಕೆ ಲಟ್ಟಿಸ್ತಾರಂದ್ರೆ ಬಡಿಯುವಾಗ ಸೈಡಿಗೆಲ್ಲ ಸೀಳು ಸೀಳು ಬಿಟ್ಕೊಳ್ಳುತ್ತಂತೇಳಿ ಅವ್ರು ಲಟ್ಟಿಸ್ತಾರ. ಅದಕ್ಕಾಗಿ ರೊಟ್ಟಿನ ಕೈಲೇ ನಾದಿ ನಾವೇ ಕೈಲೇ ಬಡಿದು ಊಟ ಮಾಡಿದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಅದಕ್ಕಾಗಿ ಇನ್ನೊಂದು ವೀಕ್ಷಕರೇ, ಐದು ನೀವು ಬೀಸುವಾಗ ಐದು ಕೆ ಜಿ ಜೋಳಕ್ಕೆ ಒಂದು ಕೆ ಜಿ ಅಕ್ಕಿ ಸೇರಿಸಿದ್ರೆ ಹಿಟ್ಟು ಜಿಗಿ ಇರುತ್ತೆ. ಜಿಗಿ ಅಂದ್ರೆ ನಾವು ನಾದುವಾಗ ನೀಟಾಗಿ ಚೆನ್ನಾಗಿ ಹಿಡ್ಕೊಳ್ಳುತ್ತಾ. ಐದು ಕೆ ಜಿ ಜೋಳಕ್ಕೆ ಒಂದು ಕೆ ಜಿ ಅಕ್ಕಿ ಸೇರಿಸ್ರಿ. ಇದು ಹಿಟ್ಟು ಜಿಗಿ ಹಾಕೊಳ್ಳಿಕ್ಕೋಸ್ಕರ ಹಿಟ್ಟಿಗೆ ನೀರು ನಾನು ಅರ್ಧ ಲೋಟ ಅರ್ಧ ಲೀಟ್ರ್ ಗ್ಲಾಸ್ ಇದ್ದು ಇದರಲ್ಲಿ ಮುಕ್ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ಇವಾಗ ಕುದಿಸ್ಕೊಳ್ಳೋಣ ನೀರನ್ನ. ನಾನು ಮುಕ್ಕಾಲು ಕೆ ಜಿ ಅಷ್ಟು ಹಿಟ್ಟು ತೊಗೊಂಡಿದ್ದೀನಿ ವೀಕ್ಷಕರೇ, ಜೋಳದ ಹಿಟ್ಟು. ಇದನ್ನು ನಡ್ಬರ್ಕ ನಡುವೆ ಈ ರೀತಿ ಗುಂಡಿ ಮಾಡ್ಕೋರಿ, ಯಾಕಂದ್ರೆ ನಾವು ಬಿಸಿ ನೀರು ಹಾಕಿದಾಗ ಒಡಿಬಾರ್ದದು. ಅದಕ್ಕೆ ನೀರು ಹೀಗೆ ಕುದಿತಿರ್ಬೇಕು ವೀಕ್ಷಕರೇ. ಇವಾಗ ಹಾಕೊಳ್ಳೋಣ. ಕುದಿಯೋ ನೀರನ್ನ ಈ ಗುಂಡಿ ಒಳಗಡೆನೆ ಹಾಕೊಳ್ಳೋಣ. ಹುಷಾರಾಗಿ ಇದು ಮಾಡ್ರಿ. ಈ ರೀತಿ ಹಿಟ್ಟು ಕಲಿಸ್ಕೊಳ್ಳೋಣ ಇದ್ರೊಳಗೆ ಒಂದು ಸ್ಪೂನ್ ಸಹಾಯದಿಂದ, ಯಾಕಂದ್ರೆ ನೀರು ಭಾಳ ಬಿಸಿ ಇರ್ತಾವು. ಇದು ಇನ್ನೂ ಉಳ್ದಿರೋ ಹಿಟ್ಟು ವೀಕ್ಷಕ, ಸಾರಿ ಉಳ್ದಿರೋ ನೀರು ವೀಕ್ಷಕರೇ ಕುದ್ದಿದ್ದು, ಅದನ್ನು ಪೂರ್ತಿ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ನೀಟಾಗಿ ಹಿಟ್ಟಿನ ಜೊತೆ ಕೂಡುವಂಗೆ ಮಿಕ್ಸ್ ಮಾಡ್ಕೊರಿ. ಒಂಡಿ ಯಾಕೆ ಕಟ್ಬೇಕಂದ್ರೆ ನಾವು ನೀ ಹಾಕಿರ್ತೀವಲ್ಲ ನೀರು ಆಚೆ ಈಚೆ ಹೋಗಬಾರ್ದು ಹರಿದು ಅಂತೇಳಿ ಆ ರೀತಿ ಗುಂಡಿ ಮಾಡ್ಕೊಂಡಿರ್ತೀವಿ. ಆಯ್ತು, ಇವಾಗಿದ್ದು ಹಿಟ್ಟು ಈ ರೀತಿ ತಗೊಂಡು ಈ ರೀತಿ ತೆಗೀರಿ. ಕೈ ಸುಡುತ್ತಾ ಬಿಸಿ ಇರುತ್ತದು. ಇದು ನಾದದ ಇಂಪಾರ್ಟೆಂಟ್ ವೀಕ್ಷಕರ, ಇಲ್ಲೇ ನೀವು ಗಮನಿಸ್ಕೋಬೇಕು. ಜಿಗಿ ಹಾಕೊಳ್ಳೋದು, ನಾದೋದು.
ಆ ಬಿಸಿ ಹಿಟ್ಟು ಕಲಸಿರ್ತೀವಲ್ಲ, ಅದಕ್ಕೆ ಈ ರೀತಿ ಸೈಡಿಗಿರೋ ಒಣ ಹಿಟ್ಟು ತೆಗೆದು ಈ ರೀತಿ ಮೇಲೆ ಹಾಕಿ ಈ ಥರ ಒತ್ಕೋಬೇಕು, ಪ್ರೆಸ್ ಮಾಡ್ಬೇಕು ಈ ರೀತಿ. ಅವಾಗ ಏನಾಗುತ್ತೆ, ಅದು ಎಲ್ಲ ಹಿಟ್ಟಿನ ಜೊತೆ ಬೆರ್ತ್ಕೊಂಡ್ಬಿಡುತ್ತ. ಆಯ್ತು ವೀಕ್ಷಕರೇ, ಇದು ಇವಾಗ ಸುಡಲ್ಲ ನಿಮ್ಮ ಕೈ, ನೀವು ಹೆದರೋ ಅವಶ್ಯಕತೆ ಇಲ್ಲ. ಇಲ್ಲಿ ಇಲ್ಲಿ ಆರಾಮಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಇದನ್ನ ಯಾಕೆ ಮಾಡ್ಬೇಕಂದ್ರೆ ನಾವು ರೊಟ್ಟಿ ಬಡಿತಿರ್ಬೇಕಾದ್ರೆ ಸೀಳ್ಬಾರ್ದಲ್ಲ, ಆ ಉದ್ದೇಶಕ್ಕೆ ಈ ರೀತಿ ಮಾಡ್ಕೊಳ್ಳೋದು. ಇವಾಗ ಒಂದು ಲೋಟ ನೀರು ತೊಗೊಂಡಿದ್ದೀನಿ, ಅರ್ಧ ಲೀಟ್ರ್ನಷ್ಟು. ಹೀಗೆ ನಾವು ಹಿಟ್ಟು ಕಲಿಸ್ಕೊತೀವಲ್ಲ ಆ ರೀತಿನೇ ನೀಟಾಗಿ ಕಲಿಸ್ಕೋಬೇಕು. ಇತ್ತೀಚೆಗೆಲ್ಲ ಚಪಾತಿ ಪರೋಟ ಎಲ್ಲ ಬಂದ್ಬಿಟ್ಟವು, ಜೋಳದ ರೊಟ್ಟಿ ಕಡೆ ಗಮನನೇ ಇಲ್ಲ. ಜೋಳದ ರೊಟ್ಟಿ ಭಾಳ ಒಳ್ಳೆಯದು ವೀಕ್ಷಕರೇ ಆರೋಗ್ಯಕ್ಕೆ. ಅದರಲ್ಲೂ ಕೈ ಬಡಿದು ಮಾಡಬೇಕು, ಇದನ್ನು ಲಟ್ಟಿಸಿ ಮಾಡೋದ್ರಿಂದ ಅಷ್ಟೊಂದು ಬೆನಿಫಿಟ್ ಇಲ್ಲ. ಫಸ್ಟಿಗೆ ಗಟ್ಟಿ ಗಟ್ಟಿನೇ ನಾದ್ಕೋಂತ ಹೋಗ್ಬೇಕು. ನಿಮ್ಗೆ ಎಷ್ಟು ಹಿಟ್ಟು ಎಷ್ಟು ನೀರು ಹಿಡಿಯುತ್ತೋ ಅಷ್ಟಿಷ್ಟೇ ನೀರು ಹಾಕೋಬೇಕು. ಇದಕ್ಕೆಲ್ಲ ಒಂದೇ ಸಲ ನೀರು ಹಾಕ್ಬಿಟ್ರೆ ರೊಟ್ಟಿ ಚೆನ್ನಾಗಿ ಬರಲ್ಲ, ಒಂದು ಸ ಒಂದು ಗಟ್ಟಿ ತೆಳುವಾಗಿ ಆಗ್ಬಿಡುತ್ತಾ. ಗಟ್ಟಿ ಆದರೆ ನೀರು ಹಾಕೊಂಡು ನಾದೋದು, ತೆಳ್ಳಗಾದ್ರೆ ರೊಟ್ಟಿ ಹಿಟ್ಟು ಹಾಕಿ ಜೋಳದ ಹಿಟ್ಟು ಹಾಕಿ ನಾದ್ಕೊಳ್ಳೋದು ವೀಕ್ಷಕರೇ, ಅಷ್ಟೇ, ಏನಿಲ್ಲ. ನಾವು ತೊಗೊಂಡಿರೋ ಮೆಜರ್ಮೆಂಟು ಜಾಸ್ತಿ ಆಗಬಾರ್ದು ಅಂತ ಮತ್ತೆ ಹಿಟ್ಟು ಹಾಕಿದ್ರೆ ಅದಕ್ಕೆ ನೀರನ್ನ ಸ್ವಲ್ಪ ಸ್ವಲ್ಪನೇ ಬಳಸ್ರಿ. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ತೀರಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವ.
ಅರ್ಧ ಲೀಟ್ರ್ ನೀರಲ್ಲಿ ಇಷ್ಟು ನೀರು ಉಳ್ಕೊಂಡೈತಿ ವೀಕ್ಷಕರೇ. ಇದಕ್ಕೆ ನಾನು ಮತ್ತೊಂದು ಸ್ವಲ್ಪ ಸೇರಿಸ್ಕೊತೀನಿ. ರೊಟ್ಟಿ ಬ ರೊಟ್ಟಿ ಬಡಿಯೋದು ತೋರ್ಸೋಣ. ಹಿಟ್ಟು ಗಟ್ಟಿ ಇರುತ್ತೆ ಫಸ್ಟಿಗೆ, ಈ ಹದ ಇರ್ಬೇಕು ಹಿಟ್ಟು. ಇದಕ್ಕೆ ಇನ್ನೊಂಚೂರು ನೀರು ಹಾಕ್ಕೊಂಡು ಮತ್ತೆ ನಾದ್ಕೊಳ್ಳೋಣ ಸ್ವಲ್ಪ. ಈ ರೀತಿ ಸ್ವಲ್ಪನೇ ತೊಗೊತೀನಿ, ಯಾಕಂದ್ರೆ ಫಸ್ಟಿಗೆ ಸ್ವಲ್ಪ ತಳ್ಳಗೆ ಮಾಡ್ಕೊತೀನಿ ನಾ ರೊಟ್ಟಿನ. ನೀವು ಫಸ್ಟ್ ಫಸ್ಟ್ ಮಾಡೋರಾದ್ರೆ ಸಣ್ಣ ಸಣ್ಣದು ಮಾಡ್ಕೊರಿ. ಒಂಚೂರು ಹಿಟ್ಟನ್ನ ಈ ರೀತಿ ಸವರ್ಕೋರಿ ಕಲ್ಲಿಗೆ, ಪೂರ್ತಿ ಸವರ್ಬೇಡ್ರಿ. ಇದನ್ನು ಹೀಗೆ ಹಾಕ್ಕೊಂಡು ಕೈಗೆ ಹಿಟ್ಟಿರಬೇಕು. ಇದು ಮೇನ್ ಹೊಸ್ದಾಗಿ ಕಲಿಯೋರಿಗೆ, ಬರೋರಿಗೆಲ್ಲ. ಇದನ್ನು ಈ ರೀತಿ ಕಿರುಬೆರಳನ್ನ ಈ ಥರ ಹಿಡ್ದು ಈ ಕೈಲಿ ತಟ್ಟಬೇಕು ಹೀಗೆ, ಹೀಗೆ ತಟ್ಟಿ ತಿರುಗಿಸ್ಬೇಕು ಹೀಗೆ ಹೀಗೆ ವೀಕ್ಷಕರೇ. ಬರ್ತಾ ಬರ್ತಾ ಫಾಸ್ಟ್ ಆಗುತ್ತೆ ನಿಮಗೆ. ಈ ಬೆರಳು ಇದನ್ನು ದಬ್ಬಿ ಕೊಡುತ್ತಾ ಹಿಟ್ಟನ್ನ, ಇದು ಸೀಳಕ್ಕೆ ಬಿಡೋದಿಲ್ಲ. ಈ ರೀತಿ ಕೈಗೆ ಡಸ್ಟ್ ಮಾಡ್ಕೋಬೇಕಷ್ಟೇ ಹಿಟ್ಟದು. ಕೆಳಗನು ಇಷ್ಟೇ ಹಿಟ್ಟಿರುತ್ತೆ, ಜಾಸ್ತಿ ಇರೋದಿಲ್ಲ. ಎರಡು ಕೈಲೇ ಬಡಿತಿದ್ದೀನಿ, ಒಂದು ಕೈ ಹೀಗೆ ಮತ್ತೊಂದು ಕೈ ಹೀಗೇನೆ. ನೀವು ಬಡಿತಾ ಬಡಿತಾ ಈ ರೀತಿ ಎಲ್ಲೆಲ್ಲಿ ನಿಮಗೆ ಸೀಳು ಬಿಟ್ಟಂಗೆ ಕಾಣಿಸುತ್ತಲ್ಲ ಅಲ್ಲಿ ಈ ರೀತಿ ಮಾಡ್ಕೊರಿ. ನಾವು ಹಾಕಿರೋ ಜಿಗಿಲಿಂದ ಸೀಳು ಬಿಡಲ್ಲ, ಅಕಸ್ಮಾತ್ ಬಿಟ್ಟರೆ ಈ ರೀತಿ. ಈ ಹಿಟ್ಟು ಭಾಳ ಚೆನ್ನಾಗಿರುತ್ತಿದ, ನೀವು ಹೆಂಗೆ ಮಾಡ್ತೀರೋ ಅದೇ ರೀತಿಯೇ ಬರುತ್ತೆ. ಇದಿರುತ್ತಲ್ಲ ವೀಕ್ಷಕರೇ, ಬೆರಳನ್ನು ಈ ರೀತಿ ಈ ಥರ ಇಟ್ಟು ಹೀಗೂ ತೊಗೋಬೋದು ನೀವು. ನಿಮಗೆ ಬರಲ್ಲ ಅಂದರೆ ಹೀಗೇನು ತೊಗೋಬೋದು. ಹೀಗೆ ಕೈ ಹಾಕೋಬೇಕು. ಹೀಗೆ ಕಬ್ಬಣ ಹಂಚಿದ ಮೊದಲೇ ಕಾಯಿಸಿಟ್ಕೋಬೇಕು. ಇವಾಗ ನಾವು ತಗೊಂಡು ತಗೊಂಡಿರೋಂಥ ರೊಟ್ಟಿನ ಈ ರೀತಿ ಹಾಕಬೇಕು. ಹೆದ್ರಕ್ಕೆ ಹೋಗ್ಬೇಡ್ರಿ, ನಿಧಾನ ಹಾಕ್ರಿ.
ನಾನು ಆವಾಗಲೇ ಒಂದು ಪಾತ್ರೆ ನೀರು ಹಾಕ್ಕೊಂಡ್ನಲ್ಲ, ಅದರೊಳಗೆ ಈ ರೀತಿ ಒಂದು ಕಾಟನ್ ಬಟ್ಟೆ ತಗೋರಿ, ಈ ಥರ ಅದ್ರಿ. ಇವಾಗ ಇದನ್ನು ರೊಟ್ಟಿಗೆ ಹಚ್ಚೋಣ. ಇದರಲ್ಲಿ ನೀರಿರಬೇಕು, ನೀಟಾಗಿ ಎಲ್ಲ ಕಡೆ ಹಚ್ಚ್ರಿ. ಒಂದೆರಡು ಸೆಕೆಂಡ್ ಎತ್ತಾಕ್ಬಿಡೋಣ. ಹಿಟ್ಟು ಮತ್ತೆ ಮತ್ತೆ ನಾವು ಫ್ರೆಶ್ ಮಾಡ್ಕೋಬೇಕು, ಯಾಕಂದ್ರೆ ಹಿಟ್ಟು ಇಲ್ಲಿ ಇಟ್ಟಿರ್ತೀವಲ್ಲ, ಆರು ಬಿಟ್ಟಿರುತ್ತದು ಹಿಟ್ಟು. ಈ ರೀತಿ ಮಾಡಿದಾಗ ಫ್ರೆಶ್ ಆಗುತ್ತಾ. ನಾವು ರೊಟ್ಟಿಗೆ ನೀರು ಹಚ್ಕೊಂಡಿರ್ತೀವಲ್ಲ, ಕೈ ತೊಯ್ದಿರ್ತೈತಿ, ಅದೇ ಹಿಟ್ಟು ಅದೇ ಕೈನೇ ತಂದು ಈ ರೀತಿ ಹಿಟ್ಟಿಗೆ ಮಾಡ್ಕೋಬೇಕು. ಮತ್ತು ಸೇಮ್ ಹಿಟ್ಟು ಕೆಳಗೆ ಹಾಕೋರಿ, ರೊಟ್ಟಿನ ಹಿಟ್ಟಿಂದ ಉಳ್ಳೆ ನೀಟ್ ಮಾಡ್ಕೋರಿ, ಸೇಮ್ ಪ್ರೊಸೆಸ್ಸು. ನಾನು ತಳ್ಳಗೆ ಮಾಡ್ಕೊಂಡಿದ್ದೀನಿ, ಹೀಗಾಗಿ ರೊಟ್ಟಿ ಇದು ಹೊಟ್ಟೆ ಉಬ್ಬಲ್ಲ. ಮತ್ತು ರೊಟ್ಟಿ ಹೊಟ್ಟೆ ಉಬ್ಲಿಲ್ಲ ಅನ್ಕೋಬೇಡ್ರಿ, ಮೆತ್ತಗಾಗುತ್ತ. ಹೊಟ್ಟೆ ಉಬ್ಬಿಸಿನೂ ತೋರಿಸ್ತೀನಿ ರೊಟ್ಟಿದು. ಶಿವ ಶಿವ. ನಿಮಗೆ ಕೈಗೆ ಹಿಟ್ಟನ್ನ ಈ ರೀತಿ ಆಗಾಗ ಹಿಟ್ಟು ಕೈದಾಗೈತಂದ್ರೆ ಈ ರೀತಿ ಡಸ್ಟ್ ಮಾಡ್ಕೋರಿ. ಇಷ್ಟೇ ಇದ್ರದ್ದು. ಜಾಸ್ತಿ ಹಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ, ರೊಟ್ಟಿ ತಿರ್ಗಲ್ಲ. ಹಿಟ್ಟು ಕಡಿಮೆ ಆದ್ರೂ ರೊಟ್ಟಿ ತಿರ್ಗಲ್ಲ. ನಮ್ಗೆ ಅಭ್ಯಾಸ ಇರೋದ್ರಿಂದ ಈ ರೀತಿ ಹಿಡಿತೀವಿ. ನೀವು ಒಂಚೂರು ಅಷ್ಟೇ ಹುಷಾರಾಗಿರ್ರಿ, ಇದೇನು ಎಣ್ಣೆ ಅಲ್ಲ ಸಿಡ್ಯಾಕ. ನಾನು ಹತ್ತು ರೊಟ್ಟಿ ತಳ್ಳಗೆ ಮಾಡ್ಕೊತಿದ್ದೀನಿ. ಈ ರೀತಿ ಆದಮೇಲೆ ತಿರುವು ಹಾಕೋರಿ. ಇದು ಕುದ್ದೈತಿಲ್ಲ ಯಾವಾಗ ಗೊತ್ತಾಗುತ್ತಂದ್ರೆ ನಿಮ್ಗೆ ಅಲ್ಲೊಂದು ಇಲ್ಲೊಂದು ಗುಳ್ಳೆ ಬಂದಿರುತ್ತ, ಒಂದೊಂದ್ಸಲ ಈ ರೀತಿ ಎತ್ತಿ ನೋಡ್ಕೋರಿ, ಗೊತ್ತಾಗ್ಬಿಡುತ್ತೆ ನಿಮಗೆ ಕುದ್ದಿದ್ರ, ಬಿಟ್ಬಿಡುತ್ತೆ ಹಂಚು. ಎಲ್ಲೆಲ್ಲಿ ಕುದ್ದಿರೋದಿಲ್ಲೋ ಅಲ್ಲಲ್ಲಿ ಈ ರೀತಿ ನಿಧಾನವಾಗಿ ಒಂದು ಕಾಟನ್ ಬಟ್ಟೆಲಿಂದ ಪ್ರೆಸ್ ಮಾಡ್ಕೋರಿ.
ರೆಡಿ ಆಯ್ತು ವೀಕ್ಷಕರೇ ಇದು ರೊಟ್ಟಿ. ಹಿಟ್ಟು ನಾದೋದೊಂದೇ ಅಲ್ಲ ವೀಕ್ಷಕರೇ, ರೊಟ್ಟಿನ ಬೇಯಿಸೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತಾ. ಯಾಕಂದ್ರೆ ಹಸಿ ಬಿಸಿ ಇದ್ರೆ ರೊಟ್ಟಿ ಹಾಳಾಗುತ್ತಾ. ಭಾಳ ಮೆತ್ತಗಾಗ್ತಾವ ವೀಕ್ಷಕರೇ ರೊಟ್ಟಿ. ನಾನು ಮಾಡ್ಕೊಂಡಿರೋ ರೊಟ್ಟಿ ರೆಡಿಯಾಗಿದೆ ವೀಕ್ಷಕರೇ. ನಾನು ಹೇಳಿರೋ ಮೆಥಡಲ್ಲೇ ನೀವು ರೊಟ್ಟಿ ಮಾಡಿದ್ರೆ ಕಂಪಲ್ಸರಿ ನೀವು ರೊಟ್ಟಿ ಮಾಡೇ ಮಾಡ್ತೀರಾ. ಒಂದ್ಸಲಿ ನೀವು ರೊಟ್ಟಿ ಮಾಡಿ ನನಗೆ ರೊಟ್ಟಿ ಬಂತಕ್ಕ ಅಂತ ಕಾಮೆಂಟ್ ಮಾಡಿದ್ರೆ ಭಾಳ ಖುಷಿ ಆಗುತ್ತೆ. ನಾನು ರೊಟ್ಟಿ ತೋರಿಸಿರೋ ಉದ್ದೇಶನೂ ಅದೇ ನಿಮಗೆ. ಧನ್ಯವಾದ ವೀಕ್ಷಕರೇ ನಿಮಗೆ ನೋಡಿದ್ದಕ್ಕೆ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ.